ಪ್ರೇಮದ ಗುಂಗಿನಲ್ಲಿ 25 ವರ್ಷ ಕಳೆದೋಗುವುದು ಕೆಲಸ ಹುಡುಕೋ ಗೋಳಿನಲ್ಲಿ. ಇನ್ನುಳಿದ ವರುಷ ಸವೆದೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋ ದಿನ, ನಿನಗೆ ಉಳಿಯೋ ಮೂರೇ ದಿನ. ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಟೆನಾ. Don't care. Danger. ಹಾಗೆ 15 to 20 danger, 20 to 30 soldier, 30 to 40 hunter, 40ಗೆ ನೀ beggar, 50ಗೆ ಮೇಲ್ಪಂಚ. ಅಯ್ಯೋ, ಸರಿ ಅಲ್ಲ.